ಒಂದು ಕಾಲದಲ್ಲಿ ಅರಣ್ಯದ ಅಂಚಿನಲ್ಲಿರುವ ನಿಶ್ಶಬ್ದ ಊರಿನಲ್ಲಿ ಅಜ್ಜಿ ಎಂಬ ವೃದ್ಧ ಮಹಿಳೆ ವಾಸಿಸುತ್ತಿದ್ದಳು. ಒಂದು ಬೆಳಿಗ್ಗೆ ಅಜ್ಜಿ ತನ್ನ ಮೆಚ್ಚಿನ ಕೆಂಪು ಸೀರೆಯನ್ನು ತೊಳೆದು ಹತ್ತಿರದ ಬಂಡೆಯ ಮೇಲೆ ಒಣಗಲು ಹಾಕಿದಳು. ಅದೇ ಸಮಯದಲ್ಲಿ ಹತ್ತಿರದ ಮರದಲ್ಲಿ ಒಂದು ಚಪಲ ಕೋತಿ ಅಲಿಲು ಕೂತಿತ್ತು. ಅದರ ಹೊಟ್ಟೆ ಹಸಿವಿನಿಂದ ಅತ್ತಿತ್ತು. ಸೂರ್ಯನ ಬೆಳಕಿನಲ್ಲಿ ಕೆಂಪು ಸೀರೆ ಹೊಳೆಯುತ್ತಿತ್ತು. ಇದು ಯಾವುದೋ ಹಣ್ಣು ಅನಿಸುತ್ತಿದೆ, ಅಲಿಲು ಯೋಚಿಸಿತು. ಅದು ತಕ್ಷಣ ಮರದಿಂದ ಇಳಿದು ಸೀರೆಯನ್ನು ಎತ್ತಿಕೊಂಡು ಕಾಡಿನತ್ತ ಓಡಿತು. ಅಜ್ಜಿ ಕೂಗಿದಳು, ನನ್ನ ಸೀರೆ! ಯಾರಾದರೂ ಆ ಕೋತಿಯನ್ನು ನಿಲ್ಲಿಸಿ! ಅಲಿಲು ಸೀರೆ ಹೊದಿಕೊಂಡು ನಗುತ್ತಾ ಕುಣಿಯುತ್ತಾ ಓಡಿದಾಗ ಗ್ರಾಮಸ್ಥರು ನೋಡಿ ನಕ್ಕರು. ಆದರೆ ಅಲಿಲು ಗೊಂದಲಗೊಂಡಿತ್ತು. ಅದು ಸೀರೆಯನ್ನು ಕಚ್ಚಲು ಯತ್ನಿಸಿತು. ಅಯ್ಯೋ, ಇದು ತಿನ್ನೋದು ಅಲ್ಲ ಅಂದಿತು ದುಃಖದಿಂದ. ತಪ್ಪು ಮಾಡಿಕೊಂಡೆಂಬ ನಾಚಿಕೆಯಿಂದ ಅಲಿಲು ಮರದ ಕೆಳಗೆ ಕುಳಿತಿತ್ತು. ಅಜ್ಜಿ ನಿಧಾನವಾಗಿ ಅಲಿಲುವಿನ ಬಳಿಗೆ ಬಂದಳು ಮತ್ತು ಹೇಳಿದಳು, ಆ ಸೀರೆ ನನ್ನ ಮಗಳ ಕೊಡುಗೆ, ಅದು ಆಹಾರವಲ್ಲ, ಮಗ. ಅಲಿಲು ತಲೆ ಕೆಳಗೆ ಹಾಕಿತು, ಕೈಮುಗಿದು ಕ್ಷಮೆ ಕೇಳಿತು ಮತ್ತು ಸೀರೆಯನ್ನು ಹಿಂದಿರುಗಿಸಿತು. ಹಳ್ಳಿಯವರು, ಈಗ ನಗುತ್ತಿದ್ದವರು, ದಯೆಯಿಂದ ಮುಗುಳ್ನಕ್ಕರು. ಅಜ್ಜಿ ಅಲಿಲುವನ್ನು ತಟ್ಟಿ ಹೇಳಿದಳು, ಹೊಳೆಯುವ ಎಲ್ಲವೂ ರುಚಿಕರವಾಗಿರುವುದಿಲ್ಲ. ಆ ದಿನದಿಂದ ಅಲಿಲು ಬಣ್ಣ ನೋಡಿ ತೀರ್ಮಾನ ಮಾಡೋದನ್ನು ಬಿಟ್ಟಿತು. ನೀತಿ: ಕೇವಲ ರೂಪವನ್ನು ನೋಡಿ ತೀರ್ಮಾನ ಮಾಡಬೇಡ. ಇಂತಿ ನಿಮ್ಮ ಪ್ರೀತಿಯ.